Hi all, welcome back to my YouTube channel. ಇದು ಮಂಡೇ ಕಂಟಿನ್ಯೂಯೇಷನ್ ವ್ಲಾಗ್. ಅದಿತಿನ ಹೊರಗಡೆ ಕರ್ಕೊಂಡು ಹೋಗ್ತಿದ್ವಿ ಅಂತಂದರೆ ಇವತ್ತು ಡೇ ಔಟ್ ವಿತ್ ಅದಿತಿ, ಆ, ಬೇಲೂರು ಹಳೆಬೀಡು. ಸಿಕ್ಸ್ ತರ್ಟಿಗೆ ಹೊರಡ್ತಿದ್ವಿ. ಅದಕ್ಕಿಂತ ಮುಂಚೆ ಅದಿತಿಗೆ ಹಾಲನ್ನ ಕುಡಿಸ್ತಾ ಇದ್ದೆ. ಆ, ಯಾಕೆ ಹಾಲು ಅಂತಂದರೆ ಯೂಶ್ವಲಿ ಟ್ರಾವ್ಲಿಂಗಲ್ಲಿ ನಾನು ಹಾಲು ಕುಡಿಸೋದಿಲ್ಲ. ಬಟ್ ಅದಿತಿ ಇವತ್ತು ನೈಟು ತುಂಬ ನಿದ್ದೆ ಮಾಡಿದ್ರು, ಬ್ರೆಸ್ಟ್ ಫೀಡಿಂಗಿಗೆ ಎದ್ದೇ ಇರಲಿಲ್ಲ. ನೈಟ್ ಮಲ್ಕೊಂಡಿದ್ದು ಬೆಳಗ್ಗೆವರೆಗೂ ಆರಾಮಾಗಿ ನಿದ್ದೆ ಮಾಡಿದ್ರಿಂದ ಹೊಟ್ಟೆಯಲ್ಲಿ ಏನೂ ಇರೋದಿಲ್ಲ. ಆ್ಯಂಡ್ ಹೋಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ, ಮಿನಿಮಮ್ ನೈನ್ ಥರ್ಟಿ ಮೇಲೆ ಆಗುತ್ತೆ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು ಹಾಲನ್ನ ಕುಡಿಸ್ದೆ. ಬೇಡ ಬೇಡ ಅಂತ ಹೇಳ್ತಿದ್ರು, ಹೇಗೋ ಡಿಸ್ಟ್ರಾಕ್ಟ್ ಮಾಡಿ ಅದಿತಿಗೆ ಹಾಲನ್ನ ಕುಡಿಸಿ ಹೊರಟ್ವಿ. ಮಕ್ಕಳು ಹಾಲೇ ಕುಡಿಯೋದಿಲ್ಲ ಅಂತ ತುಂಬ ತಾಯಂದಿರ ಕಂಪ್ಲೇಂಟ್ಸ್ ಇದ್ದೇ ಇರುತ್ತೆ. ಹೌದು, ಇನಿಷಿಯಲಿ ಮಕ್ಕಳಿಗೆ ಹಸು ಹಾಲು ಇಷ್ಟ ಆಗೋದಿಲ್ಲ. ನಾವು ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡಿ ಮಕ್ಕಳಿಗೆ four hundred M L per day ಮಕ್ಕಳಿಗೆ ಹಾಲು ಕೊಡಬಹುದು.
ಎಸ್, ಹೊರಟ್ವಿ. ಅದಿತಿ ನೋಡಿ ಆರಾಮಾಗಿ ಕೂತಿದ್ದಾರೆ. ಎಸ್, ಬ್ರೇಕ್ಫಾಸ್ಟ್ ಮೋಸ್ಟ್ಲಿ ಇಡ್ಲಿ ಇರ್ಬೋದು. So will see. Okay, yeah.
Aditi ಅಂತೂ ಮುದ್ದು ಬೊಂಬೆ ಥರ ಆಟ ಆಡ್ತಾಯಿದ್ರು. ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ದು ಅದಿತಿ ಸ್ನಾನ ಮಾಡಿ ರೆಡಿಯಾಗಿ ಹಾಲು ಕುಡಿದು ಒಳ್ಳೆ ಒಬೀಡಿಯಂಟ್ ಸ್ಟೂಡೆಂಟ್ ಥರ ನಮ್ಮ ಜೊತೆ ಹೊರಟರು. ಪ್ರತಿ ಸಲ ನಾವು ಅರ್ಲಿ ಮಾರ್ನಿಂಗ್ ಹೊರಗಡೆ ಹೊರಟಾಗ ಅದಿತಿ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ನಮ್ಮ ಜೊತೆ ಆರಾಮಾಗಿ ಹೊರಡ್ತಾರೆ. ಯಾವುದೇ ರೀತಿ ಕ್ರ್ಯಾಂಕಿ, ಬೇಗ ಎದ್ದಿದ್ದೀನಿ ಅಂತ ಕ್ರ್ಯಾಂಕಿನೂ ಮಾಡ್ತಾರಲ್ಲ. ಅದಿತಿಗೆ ಮಲ್ಕೊಳ್ತೀರಾ ಅದಿತಿ ಅಂತ ಕೇಳ್ತಾ ಇದ್ದೆ. ಏನಕ್ಕಂತಂದರೆ ಅವಾಗ ತಾನೇ ಅದಿತಿ ಹಾಲು ಕುಡಿದಿದ್ರಲ್ಲ, ಸೊ ಬ್ರೆಸ್ಟ್ ಫೀಡಿಂಗ್ ಏನು ನಾನು ಮಾಡಲಿಲ್ಲ. ಆ್ಯಂಡ್ ಬೇಕಿದ್ದರೆ ಅದಿತಿನೇ ಕೇಳ್ತಾರೆ. ಆ, ಆರಾಮಾಗಿ ಆಟ ಆಡ್ತಿದ್ರು. ಆ್ಯಂಡ್ ಸ್ವಲ್ಪ ಹೊತ್ತಾದಮೇಲೆ ಅದಿತಿಗೆ ನಿದ್ದೆ ಬರೋ ಥರ ಆಗ್ತಿತ್ತು. ಬಟ್ ಆದರೂ ಇಲ್ಲ ಮಲ್ಗಲ್ಲ ಮಲ್ಗಲ್ಲ ಆಟ ಆಡ್ತೀನಿ. ಏನಕ್ಕಂತಂದರೆ ಅದಿತಿಗೆ ಕಾರ್ ರೈಡಿಂಗಲ್ಲಿ ಹೋಗೋದು ತುಂಬ ಇಷ್ಟ. ಕಿಟಕಿಯಲ್ಲಿ ಎಲ್ಲ ನೋಡೋದು, ಎಲ್ಲನೂ ಪಾಯಿಂಟ್ ಮಾಡ್ತಾರೆ, ಎಲ್ಲನೂ ಹೇಳ್ತಾರೆ. ಸೊ ಇಷ್ಟ ಆಗ್ತಿತ್ತು. ನಾನು ಆದ್ರೂ ಅದಿತಿ ತುಂಬ ನಿದ್ದೆಗೆಟ್ಟರೆ ಮಕ್ಕಳಿಗೆ ಸ್ವಲ್ಪ ಇರಿಟೇಷನ್ ಆಗುತ್ತೆ, ಕ್ರ್ಯಾಂಕಿ ಆಗ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನೇ ಅದಿತಿನ ಫೋರ್ಸ್ ಮಾಡಿ ನಿದ್ದೆ ಮಾಡಿಸ್ತಾಯಿದ್ದೆ. ಮಲ್ಕೊಂಡ್ರು, ಆ ರೀತಿ ಎಲ್ಲ ಏನೂ ಇಲ್ಲ. ನಾವು ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಸ್ಟಾಪ್ ಮಾಡಿದ್ದು ಆ, ಒಂದು ನೈನ್ ಥರ್ಟಿ ಟೆನ್ ಆಗಿತ್ತು. ಸೊ ಅಲ್ಲಿ ಅದಿತಿಗೆ ನಾನು ಇಡ್ಲಿನ ಫೀಡ್ ಮಾಡಿದೆ. ಅಂತಂದರೆ ಅದಿತಿಗೆ ಇಡ್ಲಿ ಅಂದರೆ ಇಷ್ಟ. ಬೇರೆ ಬ್ರೇಕ್ಫಾಸ್ಟ್ನ ನಾನು ಹೊರಗಡೆ ಕೊಡೋದಿಲ್ಲ ಯೂಶ್ವಲಿ ಅದಿತಿಗೆ. ಯಾಕಂತಂದರೆ ಖಾರ ಇರುತ್ತೆ ಆ್ಯಂಡ್ ನಾವು ಜಾಸ್ತಿ ಅದಿತಿಗೆ ಖಾರ ಕೊಡೋದಿಲ್ಲ. ಬಟ್ ಒಂದು ಒಂದು ಸಲ ಮನೆಯಲ್ಲಿ ಮಾಡಿದ್ದಂತಹ ಸಾಂಬಾರು ಇಷ್ಟಪಡ್ತಾರೆ, ಮಧ್ಯ ಮಧ್ಯದಲ್ಲಿ ನೀರು ಕೇಳ್ತಾರೆ. ಬಟ್ ಹೊರಗಡೆ you can't trust ಅಲ್ವಾ, ಟೇಸ್ಟಿಂಗ್ ಪೌಡರ್ ಇರ್ಬೋದು, ಕಲರ್ ಇರ್ಬೋದು, you can't trust. But ನಾವು ತಿಂತೀವಿ, it's there, but still ಮಕ್ಕಳಿಗೆ ಅದನ್ನು ಕೊಡೋದು ಅಷ್ಟು ಸೇಫು ಇಲ್ಲ. ಅದಕ್ಕೋಸ್ಕರ ನಾನು ಅದಿತಿಗೆ ಇಡ್ಲಿನ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ನಾನು, ಡ್ಯಾಡ ಆ್ಯಂಡ್ ಡ್ಯಾಡ ಫ್ರೆಂಡ್ ಎಲ್ಲ ದೋಸೆ, ರಾಗಿ ದೋಸೆ ಎಲ್ಲ ತೊಗೊಂಡಿದ್ವಿ. ಆ್ಯಂಡ್ ಅವರೇ ಕೇಳ್ತಾರೆ ಏನು ಬೇಕು ಅಂತ. ಒಂದು ಸ್ವಲ್ಪ ದೋಸೆ ಸಹ ತಿಂದರು ಆ್ಯಂಡ್ ಒಂದೇ ಒಂದು ಇಡ್ಲಿ ತಿಂದರು. ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋದಾಗ ಇಂಪಾರ್ಟೆಂಟ್ ಟಿಪ್ ನಾವು ಏನೇನ ಫಾಲೋ ಮಾಡಬೇಕು ಅಂತಂದರೆ, ಅವ್ರಿಗೆ ಏನು ಫೇವ್ರೆಟ್ ಇರುತ್ತೆ ಅದನ್ನು ಮಾತ್ರ ಕೊಡಬೇಕಾಗತ್ತೆ. ಅದಿತಿಗೆ ಇಡ್ಲಿ ಅಂತಂದರೆ ಫೇವ್ರೆಟ್, ಸೊ ಅದಕ್ಕೋಸ್ಕರ ನಾನು ಇಡ್ಲಿನ ಪ್ರಿಫರ್ ಮಾಡಿದೆ. ಆ್ಯಂಡ್ ಮಧ್ಯಾಹ್ನಕ್ಕೆ ನಾನು ಯಾಕೆ ಉಪ್ಮಾ ಮಿಕ್ಸ್ನ ಅಂದರೆ ಪ್ರೀ ಮಿಕ್ಸ್ನ ರೆಡಿ ಮಾಡ್ಕೊಂಡಿದ್ದೆ ಅಂತಂದರೆ, ಅದಿತಿಗೆ ಉಪ್ಮಾ ಅಂದ್ರೂ ಇಷ್ಟ ಆಗುತ್ತೆ. ಯಾಕೆ ಹೊರಗಡೆ ಮಕ್ಕಳನ್ನ ಕರ್ಕೊಂಡು ಹೋದಾಗ, ಟ್ರಾವೆಲಿಂಗ್ಗೆ ಯೂಶ್ವಲಿ ಕರ್ಕೊಂಡು ಹೋದಾಗ ಮಕ್ಕಳಿಗೆ ಫೇವ್ರೆಟ್ನ ಕೊಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಹೊಟ್ಟೆ ಅಪ್ಸೆಟ್ಟು ಆಗೋದಿಲ್ಲ ಆ್ಯಂಡ್ ಅವರು ಇಷ್ಟಪಟ್ಟು ತಿಂತಾರೆ. ಕೆಲವೊಂದು ಸಲ ನಾವು ಫೋರ್ಸ್ ಮಾಡಿದಾಗ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ, ಅದರಿಂದ ಪ್ಯೂಕಿಂಗ್ ಆಗ್ಬೋದು ಅಥವಾ ವಾಮಿಟಿಂಗ್ ಆಗ್ಬೋದು. ಥ್ರೂ ಔಟ್ ಜರ್ನಿನೂ ನಿಮಗೂ ಒಂದು ಡಿಸ್ಕಂಫರ್ಟ್ ಇರುತ್ತೆ, ಮಕ್ಳಿಗೂ ಮೋಸ್ಟ್ಲಿ ಡಿಸ್ಕಂಫರ್ಟ್ ಇರುತ್ತೆ ಆ ರೀತಿ ಆದಾಗ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ನಾವು ಹೊರಟ್ವಿ. ಆ್ಯಂಡ್ ಅದಿತಿ ಆರಾಮಾಗಿ ಆಟ ಆಡ್ತಿದ್ರು. ಅದಿತಿಗೆ ನಾನು ಈ ರೀತಿ ಟ್ರಾವೆಲಿಂಗ್ಗೆ ನಾವು ಪ್ಲ್ಯಾನ್ ಮಾಡಿದಾಗ ನಾನು ಅದಿತಿಗೆ ಆ್ಯಕ್ಟಿವಿಟೀಸ್ನ ತೊಗೊಂಡು ಹೊಟ್ಟೋಗ್ಬಿಡ್ತೀನಿ. ಅವ್ರಿಗೆ ಯಾವುದೇ ರೀತಿ ಬೋರ್ ಆಗೋದಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ. ಆ್ಯಂಡ್ ಹೋಗ್ತಾ ರೈಮ್ಸ್ ಹೇಳ್ಕೊಂಡು ಹೋದ್ವಿ, ಏನೇನೋ ಸ್ಟೋರೀಸ್ ಹೇಳ್ತಾ ಇದ್ವಿ. ಈಗ ಅದಿತಿಗೆ ರೈಮ್ಸ್ ಎಲ್ಲನೂ ಬರೋದ್ರಿಂದ ಒಂದಲ್ಲ ಒಂದು ರೈಮ್ಸ್ ಅವರೇ ಆಟ ಆಡ್ತಿರ್ತಾರೆ. ಆ್ಯಂಡ್ ಆ ರೈಮ್ಸ್ನಲ್ಲಿ ಈ ರೈಮ್ಸ್ ಹೇಳೋದು, ಈ ರೈಮ್ಸಲ್ಲಿ ಆ ರೈಮ್ಸ್ನ ಹೇಳೋದು, ತುಂಬ ಮುದ್ದಾಗಿ ಅದಿತಿ ಆಟ ಆಡ್ತಿದ್ರು. ಆ್ಯಂಡ್ ಅದಿತಿ ನಾನು ಅಂತಂದರೆ ಯೂಶ್ವಲಿ ಮುಂದೆನೇ ಕೂತ್ಕೊಳ್ತೀವಿ. ಅದಿತಿ ವಾಸ್ ರಿಯಲಿ ಸರ್ಪ್ರೈಸ್ಡ್, ಯಾಕೆ ಹಿಂದೆ ಕೂತಿದ್ದೀವಿ ಅಂತ. ಆ್ಯಂಡ್ ಅದಿತಿ ಡ್ಯಾಡಾ ಫ್ರೆಂಡನ್ನ ಅಂತಂದರೆ ಕೃವಿ ಫ್ರೆಂಡ್ನ ಮಾಮ ಅಂತ ಕರೀತಾರೆ. ಸೊ ಮಾಮ ಹತ್ರ ಮುಂದೆ ಹೋಗಿ ಹಿಂದೆ ಬಂದು ಆರಾಮಾಗಿ ಎಂಜಾಯ್ ಮಾಡ್ತಿದ್ರು. ಆ್ಯಂಡ್ ಅದಿತಿಗೆ ಈ ರೀತಿ ವಿಂಡೋ ವ್ಯೂ ಅಂತಂದರೆ ತುಂಬ ಇಷ್ಟ. ನಾನು ನನಗೂ ಭಯ ಆಗುತ್ತೆ ಈ ರೀತಿ ಡ್ಯಾಡ ಹೇಳ್ತಾನೆ ಇರ್ತಾರೆ ಹುಷಾರು ಹುಷಾರು ಅಂತ. ಸೊ ಗಟ್ಟಿಯಾಗಿ ಇಟ್ಕೊಂಡಿರ್ತೀನಿ. ಅದಿತಿ ಬಗ್ಗಿ ನೋಡೋದು ಆ್ಯಂಡ್ ಆ ಗಾಳಿ ಅವ್ರಿಗೆ ತುಂಬ ಇಷ್ಟ. ಅದಿತಿಗೆ ಯೂಶ್ವಲಿ ಈ ರೀತಿ ಗಾಳಿ ತೊಗೊಳ್ಳೋದು ಪ್ರತಿ ಸಲ ಹೋದಾಗ ಮಾಡ್ತಾರೆ, ಮೋಸ್ಟ್ಲಿ ಹೈವೇಸಲ್ಲಿ. ನಾನು ಇಲ್ಲಿ ಏನು ಕ್ಯಾಪ್ ಆಗಲಿ ಸ್ವೆಟರ್ ಆಗಲಿ ಏನೂ ಹಾಕಿರಲಿಲ್ಲ ಅದಿತಿಗೆ. ಏನಕ್ಕಂತಂದರೆ ವಾತಾವರಣ ಹ್ಯುಮಿಡಿಟಿ ಚೆನ್ನಾಗೇ ಇತ್ತು, ತುಂಬ ಕೋಲ್ಡ್ ಅಂತ ಏನೂ ಅನಿಸ್ತಿರ್ಲಿಲ್ಲ. ಆದರೆ ಗಾಳಿ ತುಂಬ ಚೆನ್ನಾಗಿತ್ತು. ಈ ರೀತಿ ಫಾಸ್ಟಾಗಿ ಹೋಗುವಾಗ ಅದಿತಿಗೆ ತುಂಬ ಇಷ್ಟ ಆಗುತ್ತೆ ಗಾಳಿ, ತುಂಬ ಎಂಜಾಯ್ ಮಾಡ್ತಾರೆ. ನನಗೆ ತುಂಬ ಖುಷಿ ಅನಿಸುತ್ತೆ ಅದಿತಿ ಈ ರೀತಿ ಎಂಜಾಯ್ ಮಾಡುವಾಗ. ಮಸ್ತಾಗಿ ಎಂಜಾಯ್ ಮಾಡ್ತಿದ್ರು. ಆ್ಯಂಡ್ ನಿದ್ದೆ ಬಂತು ಅದಿತಿಗೆ, ಫೀಡ್ ಮಾಡಿಸಿ ಮಲಗಿಸ್ದೆ, ಆರಾಮಾಗಿ ನಿದ್ದೆ ಮಾಡಿದ್ರು. ಆ್ಯಂಡ್ ನನಗೂ ಈ ರೀತಿ ಟ್ರಾವೆಲಿಂಗ್ ಹೋದಾಗ ನಾನು ಸ್ವಲ್ಪ ಜಾಸ್ತಿನೇ ನಿದ್ದೆ ಮಾಡ್ತೀನಿ. ಕೆಲವೊಂದು ಸಲ ನನಗೂ ಕೃವಿಗೂ ಒಂಥರ ಫೈಟಿಂಗು, ಏನಕ್ಕೆ ನಿಮ್ಮನ್ನು ಕರ್ಕೊಂಡು ಬರಬೇಕು ನಾನು, ನೀವು ಆರಾಮಾಗಿ ನಿದ್ದೆ ಮಾಡಿದ್ರೆ ಮನೇಲೇ ನಿದ್ದೆ ಮಾಡ್ಬೋದಲ್ವಾ ಅಂತ ಜಗಳ ಮಾಡ್ತಿರ್ತಾರೆ. ಬಟ್ ನಂಗೆ ಟ್ರಾವೆಲಿಂಗಲ್ಲಂತೂ ತುಂಬ ನಿದ್ದೆ ಬರುತ್ತೆ, ಏನಾರ ರೀಸನ್ ತೊಗೊಂಡು ನಾನು ನಿದ್ದೆ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಎದ್ಮೇಲೆ ಅದಿತಿಗೆ ಸ್ನ್ಯಾಕ್ ಕೊಟ್ಟಿದ್ದೆ ಮಕಾನ.
ಇಡ್ಲಿ ಸ್ವಲ್ಪ ಯಾಕೋ ಕಡಿಮೆ ತಿಂದಿದ್ದಾರೆ ಅಂತ ಅನ್ನಿಸ್ತು. ಸೊ ಸ್ನ್ಯಾಕ್ನ ಕೊಟ್ಟೆ. Makhana makhana is her all time favourite. ಯಾವಾಗಲೇ ಕೊಟ್ಟರು ಅದಿತಿನೇ ಇಷ್ಟಪಡ್ತಾರೆ ಆ್ಯಂಡ್ ಅದಿತಿನೇ ಕೇಳ್ತಾರೆ ಮಖಾನಾನ. ನನಗೂ ಫೀಡ್ ಮಾಡ್ತಿದ್ರು ನಾನು ಕೇಳಿದ್ದಕ್ಕೆ. ಆ್ಯಂಡ್ ಡ್ಯಾಡ ಮತ್ತು ಅವ್ರ ಫ್ರೆಂಡು ಕಾಫಿ ಕುಡಿಯೋದಕ್ಕೆ ಹೋಗಿದ್ರು. ನನಗೆ ಕಾಫಿ ಅಥವಾ ಟೀ ಯಾವಾಗಲೂ ಕುಡಿಬೇಕು ಅಂತ ಅನಿಸೋದಿಲ್ಲ, ಯಾವಾಗಲೋ ಒಂದು ಒಂದು ಸಲ ಅನಿಸುತ್ತೆ. ಅದು ಏನು ನನಗೇನು ಅಡಿಕ್ಷನ್ ಅಂತೂ ಆಬ್ವಿಯಸ್ಲಿ ಇಲ್ಲವೇ ಇಲ್ಲ. ಸೊ ಅದಿತಿ ಜೊತೆ ನಾನು ಮಖಾನ ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಿದ್ವಿ. ಡ್ಯಾಡ ಮತ್ತು ಫ್ರೆಂಡ್ ಬಂದರು ಆ್ಯಂಡ್ ತಿರ್ಗಾ ಹೊರಟ್ವಿ. ಅಂತಂದರೆ ತುಂಬ ಲಾಂಗ್ ಡ್ಯೂರೇಷನ್ ಹೋದಾಗ ಒಂದು ಟೆನ್ ಮಿನಿಟ್ಸ್ನ ಬ್ರೇಕ್ ಕೊಡಬೇಕಾಗತ್ತೆ ಅಲ್ವಾ ಕಾರ್ಗೂ. ಇಲ್ಲ ಅಂತಂದರೆ ಅಂದರೆ ನಮಗೆ ಫ್ಯೂಯಲ್ ಅಂತಂದರೆ ಸ್ವಲ್ಪ ಎನರ್ಜಿ ಇದ್ದಾಗ ಒಂದು ಸ್ವಲ್ಪ ಬ್ರೇಕ್ ಕೊಟ್ಟಾಗ ಎನರ್ಜಿ ಇನ್ನೊಂದು ಸಲ ರೀಸ್ಟೋರ್ ಆಗುತ್ತೆ ಅಲ್ವಾ. ಸೊ ಅದೇ ರೀತಿ ನಾವು ಸ್ವಲ್ಪ ಬ್ರೇಕ್ ಕೊಟ್ಟಿದ್ವಿ. ಆ್ಯಂಡ್ ಅದಿತಿ ಆ್ಯಕ್ಚುಲಿ ಹೇಗೆ ಅಂತಂದರೆ ಅದಿತಿ ಕಾರ್ ಸ್ಟಾಪ್ ಮಾಡಿದ ತಕ್ಷಣ ನಿದ್ದೆಯಿಂದ ಎಚ್ಚರಿಕೆ ಆಗಿಬಿಡುತ್ತೆ. ಅಂತಂದರೆ ಅವ್ರಿಗೆ ಫುಲ್ಲು ಬ್ರೈನಲ್ಲಿ ರಿಜಿಸ್ಟರ್ ಆಗಿಬಿಟ್ಟಿದೆ, ಕಾರ್ ಸ್ಟಾಪ್ ಮಾಡಿದ ತಕ್ಷಣ ನಾವು ಡೆಸ್ಟಿನೇಷನ್ ರೀಚ್ ಆದ್ವಿ ಅಂತ. ಸೊ ಡೆಸ್ಟಿನೇಷನ್ ನಾವು ರೀಚ್ ಆದ್ವಿ. ಅದಿತಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫೋಟೋಶೂಟ್ ಮಾಡೋಣ. ಏನು ಏನಕ್ಕಂತಂದರೆ ಈ ಫಸ್ಟ್ ನಾವು ಹೋಗಿದ್ದು ಹಳೇಬೀಡುಗೆ. ಸೊ ಈ ರೀತಿ ಒಂದು ಹೆರಿಟೇಜ್, ನಮ್ಮ ಒಂದು ಸಾಂಸ್ಕೃತಿಕ ಒಂದು ಒಂದು ಹೆರಿಟೇಜ್ ಅಲ್ವಾ ನಮಗೆ ಇದು ತುಂಬ ಒಂದು ವಿಭಿನ್ನವಾದ ಜಾಗ, ತುಂಬ ಇತಿಹಾಸ ಇರೋದ್ರಿಂದ ಅದಿತಿಗೆ ಟ್ರೆಡಿಷ್ನಲ್ ಆಗಿ ಡ್ರೆಸ್ನ ಫಸ್ಟ್ ನಾನು ಮಾಡಿದ್ದು. ಆ್ಯಕ್ಚುಲಿ ಇದು ಸಡನ್ ಪ್ಲ್ಯಾನ್ ಆಗಿದ್ದರಿಂದ ಮುಂಚೆನೇ ಗೊತ್ತಿದ್ದಿದ್ರೆ ನಾನು ಅದಿತಿಗೆ ಯಾವ್ದಾರ ಒಂದು ಹೊಸ ಡ್ರೆಸ್ನ ಹೊಲಿಸ್ತಿದ್ದೆ. ಆದರೆ ಗೊತ್ತಿಲ್ಲದೆ ಇರೋದ್ರಿಂದ ಏನಿವೆ ಈ ಡ್ರೆಸ್ನ ನಾನು ಅದಿತಿಗೆ ಮುಡಿ ಕೊಡ್ಸೋದಕ್ಕೆ ಮಾತ್ರ ಹಾಕಿದ್ದು. ದಟ್ಟು ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಹಾಕಿದ್ದು. ಹೋಗ್ಲಿ ಬಿಡು ಇದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಆ್ಯಕ್ಚುಲಿ ನನಗೆ ಯಾವ ರೀತಿ ಅಂತಂದರೆ ಆ್ಯಕ್ಚುಲಿ ಒಂದು ಸಲ ಒಂದೊಂದು ಸಲ ಅನಿಸುತ್ತೆ ಒಂದು ಸಲ ಹಾಕಿದ್ದನ್ನು ಇನ್ನೊಂದು ಸಲ ಹಾಕಬಾರ್ದು ಅಂತ. ಬಟ್ ಕೃವಿ ನನಗೆ ಆ ರೀತಿ ಅದು ಅದೆಲ್ಲ ನೀನು ಮಾಡಿದ್ದೆ, ನೀನು ಪ್ರಾಕ್ಟೀಸ್ ಮಾಡಿದ್ದನ್ನು ಆ ರೀತಿ ಮಾಡಬೇಡ ಅಂತೆಲ್ಲ ನನಗೆ ಒಂದೊಂದು ಸಲ ಬುದ್ಧಿ ಹೇಳ್ತಿರ್ತಾರೆ. ಹೌದಲ್ವಾ, ಅವ್ರು ಹೇಳೋದು ಕರೆಕ್ಟು. ಮಕ್ಕಳಿಗೆ ನಾವು ಅಂದರೆ ಹೊಸದನ್ನು ತಗೊಡ್ಬೇಕು, ಹಳೇದನ್ನು ಯೂಸ್ ಮಾಡೋದಕ್ಕೆ ಹೇಳ್ಕೊಡ್ಬೇಕು. ನನಗೆ ಒಂದೊಂದು ಸಲ ಆ ರೀತಿ ಆ ಮೆಂಟಾಲಿಟಿ ನನಗಿದೆ, ಒಂದು ಸಲ ಹಾಕಿದ್ದನ್ನು ಇನ್ನೊಂದು ಸಲ ಹಾಕಬಾರ್ದು, ಒಂಥರ ಒಂಥರ ಇರುಸು ಮುರುಸು ಆಗುತ್ತೆ. ಬಟ್ ಅದನ್ನು ನಾನು ಕೃವಿ ಹೇಳ್ಕೊಟ್ಟಾದ್ಮೇಲೆ ಕೃವಿ ಕೆಲವೊಂದು ಸಲ ತುಂಬ ಅವರು ಏನಂತ ಹೇಳ್ತಾರೆ ಅಂತಂದರೆ ನನಗೆ ಆ ರೀತಿ ಎಲ್ಲ ಮಾಡಬಾರ್ದು, ಯಾಕೆ ಆ ರೀತಿ ಮಾಡಬೇಕು ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅದರಿಂದ ನಾನು ತುಂಬ ಚೇಂಜ್ ಆಗಿದ್ದೀನಿ. ಆ್ಯಂಡ್ ತುಂಬ ಮಳೆ ಬರ್ತಾಯಿತ್ತು. ಫೋಟೋಶೂಟ್ ಅಂತೂ ಚೆನ್ನಾಗಿ ಬಂತು. ಈ ಡ್ರೆಸ್ಸಲ್ಲಿ ಮಾತ್ರ ನಾವು ಫೋಟೋಶೂಟ್ ಮಾಡ್ಕೊಳ್ಳೋದಕ್ಕಾಗಿದ್ದು, ಬೇರೆ ಯಾವ ಕಾಸ್ಟ್ಯೂಮ್ಸು ಚೇಂಜ್ ಮಾಡಲಿಲ್ಲ. ಅದಿತಿಗೆ ಸ್ಪೇರ್ ಡ್ರೆಸ್ನ ತೊಗೊಂಡು ಹೋಗಿದ್ದೆ, ಅದನ್ನು ಮಾತ್ರ ಚೇಂಜ್ ಮಾಡಿದ್ದು. ಡ್ಯಾಡ, ಮಾಮ ಆ್ಯಂಡ್ ನಾನು ಎಲ್ಲ ಆರಾಮಾಗಿ ಕೂತಿದ್ವಿ. ಮಳೆ ತುಂಬ ಜೋರಾಗಿ ಬರ್ತಿತ್ತು. ಆ್ಯಂಡ್ ಅಲ್ಲೊಂದು ಗೂಬೆಗಳು ಕೂತಿದ್ರು, ಅಂತಂದರೆ ಔಲ್. ಎಸ್, ತುಂಬ ವರ್ಷಗಳೇ ಆಗೋಗ್ಬಿಟ್ಟಿದೆ. I think ನಂಗೆ ತುಂಬ ನೆನಪೇ ಇಲ್ಲ ಗೂಬೆನ ನೋಡಿದ್ದು. ಸೊ ಅಲ್ಲಿ ನೋಡಿ ಕಣ್ಣು ತುಂಬ ಪಿಳಿ ಪಿಳಿ ಅಂತ ನಮ್ಮನ್ನೇ ನೋಡ್ತಾ ಇತ್ತು. ಸೊ ಅದನ್ನು ಒಂದು ಕ್ಯಾಪ್ಚರ್ ಮಾಡಿಕೊಂಡು ಹೇಗೋ ಕಾರಿಗೆ ಬಂದ್ವಿ ಸ್ವಲ್ಪ ಮಳೆ ಕಡಿಮೆ ಆಗಿದ ತಕ್ಷಣ. ಸೊ ಡ್ಯಾಡ ಮುಂದೆ ಅದಿತಿನ ನೋಡ್ಕೊಳ್ತಿದ್ರು. ಉಪ್ಮಾ ಮಿಕ್ಸ್ ಇತ್ತಲ್ಲ, ಸೊ ಫ್ಲಾಸ್ಕಲ್ಲಿ ತುಂಬ ಬಿಸಿ ಬಾಯ್ಲಿಂಗ್ ವಾಟರ್ನ ಹಾಕೊಂಡು ಹೋಗಿದ್ದೆ ನಾನು. ಸೊ ಅದನ್ನು ಸ್ಪೇರ್ ಬಾಕ್ಸ್ ಸ್ವೀಟ್ ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ವಿ. I think ನಾನೇ ಎರಡು ತಿಂದ್ಬಿಟ್ಟಿದ್ದೆ ಸ್ವೀಟ್. ಸ್ವೀಟ್ ಅಂತಂದರೆ ನಂಗೆ ಮೊದಲೇ ಇಷ್ಟ. ಸೊ ಅವರಿಬ್ಬರು ಒಂದೊಂದು ಸ್ವೀಟ್ ತಿಂದಿದ್ರು. ಸೊ ನಾನು ಎರಡು ಸ್ವೀಟ್ ತಿಂದಿದ್ದೆ.
ಉಪ್ಮಾ ಮಿಕ್ಸ್ನ ನಾನು ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ರೆಸ್ಟಿಂಗ್ ಆಗೋದಕ್ಕೆ ಬಿಡಬೇಕು. ಸೊ ಅವರು ಮುಂದೆಗಡೆ ಆಟ ಆಡಿಸ್ತಾಯಿದ್ರು ಅದಿತಿನ. ಸೊ ನಾನು ಅಷ್ಟರಲ್ಲಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಿದ್ದೆ ಉಪ್ಮಾನ. ಈ ರೀತಿ ಮಕ್ಕಳಿಗೆ ನಾವು ಫೂಡ್ನ ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಕರ್ಕೊಂಡು ಹೋದಾಗ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. ಏನಕ್ಕಂತಂದರೆ ಕೆಲವೊಂದು ಸಲ ಸೋಡಾ ಹಾಕಿದರೆ ಹೊರಗಡೆ ಅನ್ನಕ್ಕಾಗಿರ್ಬೋದು, ಕೆಲವು ಹೋಟ್ಲುಗಳಲ್ಲಿ ಸೋಡಾ ಹಾಕ್ತಾರೆ. ಆ ರೀತಿಯ ಒಂದು ಊಟನ ಮಕ್ಕಳಿಗೆ ತಿನ್ನಿಸಿದಾಗ ಹೊಟ್ಟೆ ಉಬ್ಬರ ಬರುತ್ತೆ ತುಂಬ. ಅಂದರೆ ನಾವು ಹೇಳ್ಕೊತೀವಿ ಹೊಟ್ಟೆ ಉಬ್ಬರ ಬಂದಿದೆ, ಗ್ಯಾಸ್ ಆಗ್ತಿದೆ, ಗ್ಯಾಸ್ಟ್ರಿಕ್ ಆಗ್ತಿದೆ, ಗ್ಯಾಸ್ಟ್ರೈಟಿಸ್ ಆಗ್ತಿದೆ ಅಂತ. ಆದರೆ ಮಕ್ಕಳು ಯಾವ ರೀತಿ ಹೇಳ್ಕೊಡ್ತಾರೆ, ಅವ್ರು ಏನು ಮಾಡ್ತಾರೆ, ಅಳ್ತಾರೆ. ಸೊ ಆ ರೀತಿ ಅತ್ತಾಗ ನಮ್ಮ ಜರ್ನಿನೂ ಸಹ ಒಂದು ನೆಮ್ಮದಿಯಾಗಿ ಇರೋದಿಲ್ಲ. ಮಕ್ಕಳು ಏನೇ ಒಂದು ವಿಷಯಕ್ಕೆ ಸಫರ್ ಮಾಡಿದ್ರೆ ಖಂಡಿತವಾಗ್ಲೂ ನೋಡೋದಕ್ಕಾಗೋದಿಲ್ಲ. ಸೊ ಈ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಂಬಿಟ್ರೆ it's best. ಅವಲಕ್ಕಿಲೂ ಸಹ ನುಚ್ಚು ಅವಲಕ್ಕಿಯಲ್ಲಿ ನಾವು ಈ ರೀತಿ ಪ್ರೀ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಮುಂದಿನ ವೀಡಿಯೋಸಲ್ಲಿ ಖಂಡಿತವಾಗ್ಲೂ ನಾನು ತೋರಿಸ್ತೀನಿ. ಈ ರೀತಿ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಒಂದು ಟೆನ್ ಮಿನಿಟ್ಸ್ನ ರೆಸ್ಟಿಂಗಿಗೆ ಬಿಟ್ಬಿಟ್ರೆ ಚೆನ್ನಾಗಿ ಉಪ್ಪಿಟ್ಟು ಇನ್ನೊಂದು ಸ್ವಲ್ಪ ಉಬ್ಬಿರುತ್ತೆ. ಆ್ಯಂಡ್ ಅದಿತಿಗೆ ಇಷ್ಟ ಇದು. ಸೊ ಅದಿತಿ ಆರಾಮಾಗಿ ಊಟ ಮಾಡಿದ್ರು. ಆ್ಯಂಡ್ ನಾನು ಅಂದರೆ ಮನೆಯಲ್ಲಿ ತಿನ್ನಿಸೋಷ್ಟು ನಾನು ಅದಿತಿಗೆ ತಿನ್ನಿಸಲ್ಲ, ಸ್ವಲ್ಪ ಕಡಿಮೆನೇ ತಿನ್ನಿಸ್ದೆ. ಏನಕ್ಕಂತಂದರೆ ಆ್ಯಕ್ಟಿವಿಟೀಸ್ ಏನೂ ಇರೋದಿಲ್ಲ, ಜಸ್ಟ್ ಕುತ್ಕೊಂಡೇ ಇರೋದು. ವಾಮಿಟಿಂಗ್ ಸೆನ್ಸೇಷನ್ ಅಕಸ್ಮಾತ್ ಮಗುಗೆ ಬಂದರೆ ವಾಮಿಟಿಂಗ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ನಾನು ಅಂತಂದರೆ ಓವರ್ ಫೀಡ್ ಮಾಡಲಿಲ್ಲ. ಯೂಶ್ವಲಿ ನಾನೇನು ದಿನಾಗಲೂ ಓವರ್ ಫೀಡ್ ಮಾಡೋದಿಲ್ಲ, ಬಟ್ ಆದ್ರೂ ಇನ್ನೇನು ಲಾಸ್ಟ್ ಎರಡು ತುತ್ತು ಅದು ಬೇಡ ಅಂತ ಅಂದಾಗ ಅದಿತಿ I just stop. But ಮನೆಯಲ್ಲಿದ್ದಾಗ ಇಲ್ಲ ಅದಿತಿ ತಿನ್ನಿ ಪ್ಲೀಸ್, ಇಷ್ಟು ದಿನಾಗಲೂ ಅಮ್ಮ ಕೊಡ್ತಾರಲ್ವ, ಇವತ್ತೇನು ಸ್ಪೆಷಲ್, ಆ ರೀತಿಯೆಲ್ಲ ನಾನು ಮನೇಲಿ ಹೇಳ್ತೀನಿ. ಆದರೆ ಟ್ರಾವ್ಲಿಂಗಲ್ಲಿ ಅದಿತಿಗೆ ಸ್ವಲ್ಪ ಕಡಿಮೆನೇ ತಿನ್ನಿಸ್ದೆ. That's completely all right ಅನ್ನಿಸ್ತು. ಆ್ಯಂಡ್ ನಾವು ಊಟಕ್ಕೆ ಹೋದ್ವಿ. ಆ್ಯಂಡ್ ಅದಿತಿ ಅವ್ರ ಫೇವ್ರೇಟ್ ಯಾವಾಗಲೂ ನಾವು ಊಟಕ್ಕೆ ಹೋದಾಗ ತಿನ್ನೋದು ಹಪ್ಪಳ. ಅವ್ರು ಹೇಳೋದು ಹಪ್ಪಳ ಹಪ್ಪಳ ಅಂತ ತುಂಬ ಮುದ್ದಾಗಿ ಹೇಳ್ತಾರೆ. ಸೊ ಅವರು ಹಪ್ಪಳ ತಿಂದರು. ಅದಾದಮೇಲೆ ಅಲ್ಲಿಂದ ನಾವು ನೆಕ್ಸ್ಟು ಹೊರಟಿದ್ದು ಬೇಲೂರಿಗೆ. ಬೇಲೂರು ತುಂಬ ಚೆನ್ನಾಗಿತ್ತು, ಬಟ್ ನನಗೆ ಇಷ್ಟ ಆಗಿದ್ದು ಹಳೇಬೀಡು. ಅಲ್ಲಿ ಒಂದು ಸ್ವಲ್ಪ ಕ್ಲೀನಿಂಗ್ ವರ್ಕ್ ಎಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲೂ ಫುಲ್ಲು ಅಂದರೆ ಕಂಪ್ಲೀಟ್ ಮಳೆ. ಆ್ಯಕ್ಚುಲಿ ಬೇಲೂರು ಸಾರಿ ಹಳೇಬೀಡಲ್ಲಿ ನಾವು ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ವಿ, ಅಲ್ಲೆಲ್ಲ ಓಡಾಡಿದ್ವಿ, ಪಾರ್ಕ್ ವ್ಯೂ ಎಲ್ಲ ನೋಡಿ, ಅಲ್ಲಿ ಸ್ಕ್ರಿಪ್ಟ್ ಎಲ್ಲ ಇತ್ತು, ಅದನ್ನೆಲ್ಲ ಹೋಗಿ ಓದ್ಕೊಂಡು. ನನಗಂತೂ ಈ ರೀತಿ ಹಿಸ್ಟಾರಿಕಲ್ ಪ್ಲೇಸ್ ಅಂತಂದರೆ ಸಖತ್ ಇಷ್ಟ. ನಂಗೆ ಹಿಸ್ಟ್ರಿ, ನಾನು ಪಿ ಯುಲಿದ್ದಾಗ ನಂಗೆ ಹಿಸ್ಟ್ರಿ ಇತ್ತು. ಆವಾಗ ನಂಗೆ ತುಂಬ ಫೇವ್ರೆಟ್ ಸಬ್ಜೆಕ್ಟ್ ಹಿಸ್ಟ್ರಿ ಆಗಿತ್ತು. ನಂಗೆ ಹೈಯೆಸ್ಟ್ ಮಾರ್ಕ್ಸ್ ಎಲ್ಲ ಬರ್ತಿತ್ತು. ಇವಾಗ ಹೋದಾಗ ನಾನು ಕ್ರೂವಿಗೆ ಹೇಳ್ತಿದ್ದೆ, ಒಂದು ಸಲ ಫುಲ್ಲು ಕಂಪ್ಲೀಟ್ ಟೈಮ್ ಮಾಡ್ಕೊಂಡು ಬರಬೇಕು, ಕಂಪ್ಲೀಟ್ ಗೈಡ್ನ ತೊಗೊಳ್ಬೇಕು, ನಾವು ಎಕ್ಸ್ಪ್ಲೇನ್ ಮಾಡ್ತಾರೆ ಅಲ್ವಾ, ಇವತ್ತು ಟೈಮ್ ಇಲ್ಲ ಅಷ್ಟು ಅಂತ ಹೇಳಿ ಹೊರಟ್ಲಿಲ್ಲ ನಾವು. ಸ್ವಲ್ಪ ಹೊತ್ತು ಅದಿತಿ ಅಲ್ಲೆಲ್ಲ ಓಡಾಡ್ತಿದ್ರು, ಬಿಟ್ಬಿಟ್ಟಿದ್ವಿ ಅದಿತಿನ ಆರಾಮಾಗಿ ಓಡಾಡ್ಕೊಳ್ಳಿ ಅಂತ. ಏನಕ್ಕಂತಂದರೆ ಮಳೆ ಬರ್ತಾಯಿತ್ತು, ಸೆನ್ಸರಿ ವಾಕ್ ಆಗುತ್ತೆ ಮಕ್ಕಳಿಗೆ. ನಾವು ಈ ರೀತಿ ಎಲ್ಲರ ಹೊರಗಡೆ ಕರ್ಕೊಂಡು ಹೋದಾಗ ಜಸ್ಟ್ ಯಾವಾಗಲೂ ಎತ್ಕೊಂಡೇ ಇದ್ದರೆ ಮಕ್ಕಳು ಏನು ಎಕ್ಸ್ಪ್ಲೋರ್ ಮಾಡ್ತಾರೆ, ಅವರೊಂಥರ ಗೊಂಬೆಗಳಾಗ್ಬಿಡ್ತಾರೆ. ನನಗೆ ಆ ರೀತಿ ಅದಿತಿನ ಗೊಂಬೆ ಮಾಡೋದಕ್ಕೆ ಇಷ್ಟ ಇಲ್ಲ. ಮಕ್ಕಳು ಬೀಳಬೇಕು, ಏಳಬೇಕು, ಓಡಾಡಬೇಕು, ಅವಾಗಲೇ ಮಕ್ಕಳು ಚೆನ್ನಾಗಿ ಕಲಿಯೋದು. ಅದಿತಿ ಚೆನ್ನಾಗಿ ಮಳೆಯಲ್ಲೇ ನೆಂದಿದ್ದಾರೆ ಅಂತಂದರೆ, ಮಳೆ ಅಂತಂದರೆ ತುಂಬ ಜೋರು ಮಳೆ ಅಲ್ಲ, ಜಿಡಿ ಫುಲ್ಲು ಚಿಕ್ಕ ಚಿಕ್ಕ ಹನಿಗಳು ಬರ್ತಾನೆ ಇತ್ತು. ಅದಿತಿಗೆ ಆದ್ರೂ ಕ್ಯಾಪ್ ಹಾಕಿದ್ವಿ, ಬಟ್ ಸ್ಟಿಲ್ ಆ ಕ್ಯಾಪ್ ಹಿಂದೆ ಹೋಗ್ತಾನೆ ಇತ್ತು. ಅವ್ರು ಆರಾಮಾಗಿ ಇದ್ದರು. ಆ್ಯಂಡ್ ಈ ರೀತಿ ಅಲ್ಲಿ ಒಂದು ಕಲ್ಯಾಣಿ ಬೇರೆ ಇತ್ತು, ಆಮೆ ಇತ್ತು, ಅದನ್ನೆಲ್ಲ ತೋರಿಸಿ ಅದಿತಿಗೆ ಫಸ್ಟು ಫುಲ್ಲು ಎಂಜಾಯ್ ಮಾಡಿಸಿದ್ವಿ. ಫಸ್ಟ್ ನಮ್ಮ ಇಂಟೆನ್ಷನ್ ಏನಿತ್ತು ಅಂತಂದರೆ ಅದಿತಿನ ಎಕ್ಸ್ಪ್ಲೋರ್ ಮಾಡಿಸ್ಬೇಕು, ಅದಿತಿ should explore. ಇದು ನಾವು ಯಾವುದೇ ರೀತಿ ಫೋರ್ಸ್ ಆಗಿ ಹೋಗಿ ನಡಿ ಅದಿತಿ, ಹೋಗಿ ನಡಿ ಅದಿತಿ ಆ ರೀತಿ ಎಲ್ಲ ಮಾಡಿಲ್ಲ. ಸೊ ನಾವು ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ, ಅದನ್ನು ನೋಡ್ತಾ ಇದ್ವಿ, ಇದನ್ನು ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಇದೆಲ್ಲ ಅಂತ ನಾವು ಎಕ್ಸ್ಪ್ಲೋರ್ ಮಾಡ್ತಿದ್ದದನ್ನು ನೋಡಿ ಅದಿತಿನೂ ಎಕ್ಸ್ಪ್ಲೋರ್ ಮಾಡ್ತಿದ್ರು. ಅದಾದಮೇಲೆ ಕಾರಿಗೆ ಬಂದು ನಾವು ಹೊರಟ್ವಿ ಆ ಪ್ಲೇಸಿಂದ. ಆ್ಯಂಡ್ ಮಧ್ಯದಲ್ಲಿ ನನಗೆ ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತು. ನಾವು ಯೂಶ್ವಲಿ ಎಳ್ನೀರನ್ನ ಕುಡ್ದೇ ಕುಡಿತೀವಿ ಎಲ್ಲೇ ಹೋದ್ರೂ, ಯಾಕಂತಂದರೆ it's A safe. ಬೇರೆ ನಾರ್ಮಲ್ ಈ ಟೆಟ್ರಾ ಪ್ಯಾಕ್ ಜ್ಯೂಸ್ಗಳಿಗಿಂತ ಎಳ್ನೀರು ತುಂಬ ಒಳ್ಳೆಯದು. ಆ್ಯಂಡ್ ರೈತರಿಗೂ ಸಹ ಇದು ವ್ಯಾಪಾರ ಆದಂಗೆ ಆಗುತ್ತೆ, ಆ್ಯಂಡ್ ನಮ್ಮ ಆರೋಗ್ಯಕ್ಕೂ ಇದು ಒಳ್ಳೆಯದು. ಅದಕ್ಕೋಸ್ಕರ ಎಳ್ನೀರು ಕುಡಿದ್ವಿ. ಅದಿತಿಗೂ ಎಳ್ನೀರು ಅಂತಂದರೆ ತುಂಬಾ ಇಷ್ಟ. ಅವರೇ ಕೇಳ್ತಾರೆ, ಎಲ್ಲೇ ನೋಡಿದ್ರು ಅವ್ರು ಕೇಳ್ತಾರೆ ಎಳ್ನೀರು ಬೇಕು ಡ್ಯಾಡ, ಎಳ್ನೀರು ಬೇಕು ಅಂತ. ಅವ್ರು ನನ್ನನ್ನೇನು ಕೇಳಲ್ಲ, ಏನಕ್ಕಂತಂದರೆ ನಾನೇನು ಕೊಡಿಸಲ್ಲ, ಅದಕ್ಕೋಸ್ಕರ ಅಷ್ಟೇ. ಸೊ ಎಳ್ನೀರನ್ನ ಕುಡಿದ್ವಿ. ಆ್ಯಂಡ್ ಬ್ಯಾಂಗ್ಳೂರ್ ಕಡೆ ನಮ್ಮ ಪಯಣ ಶುರು ಆಯಿತು. ಒಂದು ಅಂದರೆ ಹೆಂಗೆ ಅನ್ನಿಸ್ತು ನನಗೆ ಅಂತಂದರೆ, ಯಪ್ಪ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಚೆನ್ನಾಗಿದ್ವಿ ಅಲ್ವಾ, ಏನೂ ಟೆನ್ಷನ್ ಇರಲಿಲ್ಲ. ನೆಕ್ಸ್ಟ್ ನಾಳೆಯಿಂದ ಅಗೇನ್ ಬ್ಯಾಕ್ ಟು ಯಪ್ಪ ಸೇಮ್ ಅದೇ ಟೆನ್ಷನ್ಸು, ಅದೇ ಕಮಿಟ್ಮೆಂಟ್ಸು, ಅದೇ ಜೀವನ ಅಂತಂದರೆ ಕಂಪ್ಲೀಟ್ ಟೆನ್ಷನ್ ಜೀವನ ಶುರು ಆಗುತ್ತೆ ಅಂತ ಅಂದ್ಬಿಟ್ಟು ಅದಿತಿಗೆ ತುಂಬ ಗಾಳಿ, ತುಂಬ ಮಳೆ ಸಹ ಜೋರಾಯಿತು. ಅದಿತಿಗೆ ಮಂಕಿ ಕ್ಯಾಪ್ ಹಾಕಿ ಅದಿತಿ ಆರಾಮಾಗಿ ನಿದ್ದೆ ಮಾಡಿದ್ರು. ಅಷ್ಟೇ ಆರಾಮಾಗಿ ನಾನೂ ನಿದ್ದೆ ಮಾಡಿ ಬ್ಯಾಂಗ್ಳೂರ್ನ ರೀಚ್ ಆದ್ವಿ. ನಾವು ಬ್ಯಾಂಗ್ಳೂರ್ನ ರೀಚ್ ಆಗಿದ್ದು nine thirty ten o'clock ಆಗಿತ್ತು. ಆವಾಗ ಅದಿತಿಗೆ ಅಷ್ಟು ಲೇಟಾಗಿ ಊಟ ಕೊಡೋದಿಲ್ಲ. ನನ್ನ ಒಂದು ಡೈಲಿ ಸ್ಕೆಡ್ಯೂಲಲ್ಲಿ ಅದಿತಿಯ ಡಿನ್ನರ್ ಎಷ್ಟೊತ್ತಿಗಿರುತ್ತೆ ಅಂತಂದರೆ ಸೆವೆನ್ ತರ್ಟಿ ಏಯ್ಟ್ಗೆ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಅಷ್ಟು ಲೇಟಾಗಿ ಅದಿತಿಗೆ ಊಟ ಬೇಡ ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಕೊಟ್ಟಿದ್ದೆ. ಇದಾಗಿತ್ತು ಇವತ್ತಿನ vlog. See you tomorrow. Bye, take care all of you.